ಆಸ್ಟ್ರೇಲಿಯಾಕ್ಕೆ ಹೋಗುವಾಗ ತನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಮನೆಗೆ ಹಿಂತಿರುಗಿದಾಗ ತನ್ನ ತಂದೆಯ ಪೆಟ್ಟಿಗೆಯಲ್ಲಿರುವ ವಸ್ತುಗಳನ್ನು ನೋಡಿ ಅವನ ಕಾಲ ಕೆಳಗಿನ ನೆಲವೇ ಕುಸಿದಂತಾಯಿತು. ತಕ್ಷಣ ಫ್ಲೈಟ್ ಟಿಕೆಟನ್ನು ಹರಿದು ಹಾಕಿ ತನ್ನ ತಂದೆ ತಾಯಿಗಾಗಿ ಆಶ್ರಮಕ್ಕೆ ಓಡೋಡಿ ಹೋದ. ಇಷ್ಟಕ್ಕೂ ಆ ಮಗ ತನ್ನ ತಂದೆಯ ಪೆಟ್ಟಿಗೆಯಲ್ಲಿ ಏನನ್ನು ನೋಡಿದ ಎನ್ನುವುದನ್ನು ಈ ಕಥೆಯಲ್ಲಿ ನೋಡೋಣ. 75 ವರ್ಷಗಳ ಕೃಷ್ಣಕುಮಾರ್ ಅವರು ತಮ್ಮ ರೂಮಿನಲ್ಲಿ ಮೌನವಾಗಿ ಕುಳಿತುಕೊಂಡು ಮಂಚದ ಮೇಲೆ ಮಲಗಿದ್ದ ತಮ್ಮ ಹೆಂಡತಿಯಾದ ವಿಜಯಲಕ್ಷ್ಮಿಯವರನ್ನು ಮಾತು ಮಾತಿಗೆ ನೋಡುತ್ತಲೇ ಇದ್ದರು. ವಿಜಯಲಕ್ಷ್ಮಿಯವರು ಅಸ್ತಮದಿಂದ ಬಳಲುತ್ತಿದ್ದರು. ಅವರ ಆರೋಗ್ಯವೇನೂ ಚೆನ್ನಾಗಿರಲಿಲ್ಲ. ತುಂಬ ದಿನಗಳಿಂದ ಮಂಚಕ್ಕೆ ಸೀಮಿತವಾಗಿದ್ದರು. ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಎದ್ದರೆ ಆಯಾಸ, ಕೂತರೆ ಆಯಾಸ, ಅದಕ್ಕೆ ಯಾವಾಗಲೂ ಮಲಗಿಕೊಂಡೇ ಇರುತ್ತಿದ್ದರು. ಆದರೆ ಇಂದು ಕೃಷ್ಣಕುಮಾರ್ ಅವರು ತುಂಬ ನೊಂದುಕೊಂಡಿದ್ದರು. ಅವರು ತುಂಬ ದಿನಗಳಿಂದ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿದ್ದರು. ಆದರೆ ಮನೆಯವರ ಜೊತೆ ಹೇಗೆ ಹೋರಾಡಬೇಕೆಂದು ಅವರಿಗೆ ತಿಳಿಯುತ್ತಿರಲಿಲ್ಲ. ಅವರ ಮಗ ಅವರ ಒಳ್ಳೆಯದು ಕೆಟ್ಟುದನ್ನು ನೋಡಿಕೊಳ್ಳುವ ಈ ವಯಸ್ಸಿನಲ್ಲಿ ಆರೋಗ್ಯದ ಬಗ್ಗೆ, ನಮಗಿರುವ ಗಾಯಗಳ ಬಗ್ಗೆ ತಾವೇ ನೋಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಎಂದು ಆಲೋಚಿಸುತ್ತಿದ್ದರು. ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿಯವರಿಗೆ ಒಬ್ಬನೇ ಒಬ್ಬ ಮಗ, ಅವನ ಹೆಸರು ಕುಮಾರ್. ಮದುವೆಯಾದ 15 ವರ್ಷಗಳ ನಂತರ ಕುಮಾರ್ ಅವರಿಗೆ ಹುಟ್ಟಿದ. ಕುಮಾರ್ ಬೆಳೆದು ದೊಡ್ಡವನಾಗುವುದರೊಳಗೆ ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿ ಅವರಿಗೆ ತುಂಬ ವಯಸ್ಸಾಗಿತ್ತು. ವಿಜಯಲಕ್ಷ್ಮಿ ಹಾಗೂ ಕೃಷ್ಣಕುಮಾರ್ ಅವರು ಕುಮಾರ್ನನ್ನು ಕಣ್ಣಿನ ರೆಪ್ಪೆಯ ಹಾಗೆ ನೋಡಿಕೊಳ್ಳುತ್ತಿದ್ದರು. ಅವನು ಬಾಯಿ ತೆಗೆದು ನನಗೆ ಇದು ಬೇಕು ಎನ್ನುವಷ್ಟರಲ್ಲಿ ಎಲ್ಲವೂ ಅವನ ಮುಂದೆ ಇರುತ್ತಿತ್ತು. ಕುಮಾರ್ ಕೂಡ ತುಂಬ ಚೆನ್ನಾಗಿ ಓದುತ್ತಿದ್ದ. ವಿಜಯಲಕ್ಷ್ಮಿ ಅವರು ಕೂಡ ಮಗನ ಓದಿಗಾಗಿ ಹಗಲು ರಾತ್ರಿ ಎನ್ನದೆ ಕಷ್ಟಪಡುತ್ತಿದ್ದರು. ಜಯಕುಮಾರ್ ಅವರು ಕೂಡ ಮಗ ದೊಡ್ಡವನಾದ ಮೇಲೆ ಅವನ ಓದಿಗೆ ಯಾವುದೇ ತೊಂದರೆ ಆಗದ ರೀತಿ ನೋಡಿಕೊಳ್ಳುತ್ತಿದ್ದರು. ಮಗ ಹೆಚ್ಚಿನ ಓದಿಗಾಗಿ ವಿದೇಶಕ್ಕೆ ಹೋಗುತ್ತೇನೆ ಎಂದರೆ ಇದ್ದ ಮನೆ ಹೊಲ ಎಲ್ಲವನ್ನು ಮಾರಿ ಈಗ ಬಾಡಿಗೆ ಮನೆಯಲ್ಲಿ ಇದ್ದರು. ಆಗ ಕೃಷ್ಣಕುಮಾರ್ ಅವರ ಸ್ನೇಹಿತರು ಎಲ್ಲವನ್ನು ಮಗನಿಗಾಗಿ ಮಾರಿಬಿಟ್ಟರೆ ಮುಂದೆ ನಿನ್ನ ವೃದ್ಧಾಪ್ಯಕ್ಕಾಗಿ ಏನು ಮಾಡುತ್ತೀಯಾ? ಸ್ವಲ್ಪ ಏನಾದರೂ ಆಸ್ತಿಯನ್ನು ಉಳಿಸಿಕೊ, ವಯಸ್ಸಾದ ಮೇಲೆ ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಬುದ್ಧಿಮಾತು ಹೇಳುತ್ತಿದ್ದರು. ಆದರೆ ಕೃಷ್ಣಕುಮಾರ್ ಅವರು ತಮ್ಮ ಸ್ನೇಹಿತರ ಮಾತುಗಳನ್ನು ತಲೆಗೆ ಹಾಕಿಕೊಳ್ಳಲಿಲ್ಲ. ನನ್ನ ಮಗನೇ ನನ್ನ ಆಸ್ತಿ ಎಂದು ಕೃಷ್ಣಕುಮಾರ್ ಅವರು ಯಾವಾಗಲೂ ಹೇಳುತ್ತಿದ್ದರು. ನಿನ್ನ ಮಗನನ್ನು ಆಸ್ಟ್ರೇಲಿಯಾಗೆ ಕಳಿಸಲು ಆಸ್ತಿಯನ್ನೆಲ್ಲ ಏಕೆ ಮಾರಬೇಕು? ಬ್ಯಾಂಕ್ನಲ್ಲಿ ಲೋನ್ ಕೊಡುತ್ತಾರೆ. ನಂತರ ನಿನ್ನ ಮಗ ಕುಮಾರ್ ಆ ಲೋನನ್ನು ತೀರಿಸುತ್ತಿದ್ದ.
ಈಗ ನಿಮಗೆ ಏನು ಆಧಾರವಿಲ್ಲದೆ ಎಲ್ಲದಕ್ಕೂ ಮಗನ ಮೇಲೆ ಅವಲಂಬಿಸಬೇಕಾಗುತ್ತದೆ. ಈಗ ಈ ಲೋನ್ ಕೂಡ ನಿನ್ನ ತಲೆಯ ಮೇಲೆ ಹಾಕಿಕೊಂಡು ನೀವು ಎಲ್ಲಿಂದ ಕಟ್ಟುತ್ತೀರಾ? ಆದರೆ ಕೃಷ್ಣಕುಮಾರ್ ಅವರು ಅದನ್ನೆಲ್ಲ ತಲೆಗೆ ಹಾಕಿಕೊಳ್ಳಲಿಲ್ಲ. ಮಕ್ಕಳನ್ನು ಓದಿಸುವುದು ತಂದೆ ತಾಯಿಯ ಕರ್ತವ್ಯ. ಮಕ್ಕಳು ತಮ್ಮ ಓದಿಗಾಗಿ ತಾವೇ ಹಣವನ್ನು ದುಡಿದು ಉಪಯೋಗಿಸಿದರೆ ತಂದೆ ತಾಯಿ ಏನು ಮಾಡಿದ್ದಾರೆ ಎಂದು ಮಕ್ಕಳು ಕೇಳುತ್ತಾರೆ ಎಂದುಕೊಂಡರು ಕೃಷ್ಣಕುಮಾರ್ ಅವರು. ಆದರೆ ನನ್ನ ಮಗ ಹಾಗಲ್ಲ, ನನ್ನ ವೃದ್ಧಾಪ್ಯದ ಸಮಯದಲ್ಲಿ ನನಗೆ ಯಾವಾಗಲೂ ಅವನು ಆಸರೆಯಾಗಿರುತ್ತಾನೆ ಎಂದು ಬಲವಾಗಿ ನಂಬಿದ್ದರು. ಉಳಿದ ಮಕ್ಕಳ ಹಾಗೆ ನನ್ನ ಮಗನಲ್ಲ, ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ ಎಂದು ಎಲ್ಲರ ಮುಂದೆ ಹೇಳುತ್ತಿದ್ದರು. ಅಂದುಕೊಂಡಂತೆ ಕುಮಾರ್ ವಿದೇಶದಲ್ಲಿ ಓದು ಮುಗಿಸಿ ವಾಪಸ್ ಬಂದ. ಇಂಡಿಯಾದಲ್ಲಿ ಒಂದು ಒಳ್ಳೆಯ ಉದ್ಯೋಗವನ್ನು ಹುಡುಕಿದ. ಆನಂತರ ಅವನು ಒಂದು ಹಿಂದೂ ಸಂಪ್ರದಾಯದ ಹುಡುಗಿಯನ್ನು ಮದುವೆಯಾಗಬೇಕೆಂದು ಅಂದುಕೊಂಡ. ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿ ಅವರು ಕುಮಾರ್ಗೆ ಒಪ್ಪಿಗೆ ಆಗುವಂತಹ ಸುನೀತಾ ಎನ್ನುವ ಹುಡುಗಿಯ ಜೊತೆ ಮದುವೆ ಮಾಡಿದರು. ಹೀಗಿದ್ದಾಗ ಕುಮಾರ್ ವಿದೇಶಕ್ಕೆ ಹೋಗಿ ನಾನು ಒಳ್ಳೆಯ ಕೆಲಸವನ್ನು ಪಡೆದುಕೊಂಡು ಅಲ್ಲಿಯೇ ಜೀವನವನ್ನು ನಡೆಸಬೇಕು ಎಂದುಕೊಂಡನು. ಆ ನೆನಪಿನಲ್ಲೇ ಮುಳುಗಿ ಹೋಗಿದ್ದ. ಕೃಷ್ಣಕುಮಾರ್ ಅವರು ನನ್ನ ಮಗ ಹಾಗೂ ಸೊಸೆ ಮಾತನಾಡುತ್ತಿರುವ ಮಾತುಗಳನ್ನು ಕೇಳಿಸಿಕೊಂಡು ಇಂದಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡರು. ಆಗ ಕುಮಾರ್ ತನ್ನ ಹೆಂಡತಿಗೆ ಹೇಳುತ್ತಿದ್ದ, ನೋಡು, ಎಲ್ಲ ಬಟ್ಟೆಗಳನ್ನು ಅಪ್ಪ ಅಮ್ಮನಿಗೆ ಎಲ್ಲ ಔಷಧಿಗಳನ್ನು ಸರಿಯಾಗಿ ಪ್ಯಾಕ್ ಮಾಡು. ಅಪ್ಪ ಚಳಿಯನ್ನು ತಡೆದುಕೊಳ್ಳುವುದಿಲ್ಲ, ಅವರಿಗೆ ಒಂದು ಬೆಡ್ಶೀಟ್ ಹಾಕು ಎಂದಾಗ ಸುನೀತಾ, ನೀವೇನು ಚಿಂತೆ ಮಾಡಬೇಡಿ, ನಾನು ಎಲ್ಲ ಬಟ್ಟೆಗಳನ್ನು ಹಾಗೂ ಔಷಧಿಗಳನ್ನು ಪ್ಯಾಕ್ ಮಾಡಿದ್ದೇನೆ. ಹಾಗೆ ಏನಾದರೂ ಒಂದು ಮಿಸ್ ಆದರೆ ಅಲ್ಲಿ ಎಲ್ಲ ಇವರ ವಯಸ್ಸಿನವರೇ ಇರುತ್ತಾರೆ, ಅಲ್ಲಿ ಎಲ್ಲವನ್ನು ವ್ಯವಸ್ಥೆ ಮಾಡಿ ಬಂದರೆ ಆಯಿತು ಎಂದಳು. ಇವರಿಬ್ಬರ ಮಾತುಗಳನ್ನು ಕೇಳಿ ಕೃಷ್ಣಕುಮಾರ್ ಅವರು ತಮ್ಮ ರೂಮಿನಲ್ಲೇ ಆಲೋಚಿಸತೊಡಗಿದರು. ಕುಮಾರ್ನ ಹೆಂಡತಿ ಸುನೀತಾ ಒಳ್ಳೆಯ ಹೌಸ್ ವೈಫ್ ಆಗಿದ್ದಳು. ಮನೆಯನ್ನು ತುಂಬ ನೀಟಾಗಿ ಇಟ್ಟುಕೊಂಡಿದ್ದಳು. ಕುಮಾರ್ನ ಮದುವೆ ಆಗುವ ಅಷ್ಟರಲ್ಲಿ ವಿಜಯಲಕ್ಷ್ಮಿಯವರಿಗೆ ವಯಸ್ಸು ಜಾಸ್ತಿ ಆಗಿದ್ದರಿಂದ ಅವರ ಆರೋಗ್ಯ ಅದಾಗಲೇ ಹದಗೆಟ್ಟಿತು. ಅದಕ್ಕೆ ವಿಜಯಲಕ್ಷ್ಮಿಯವರು ಕುಮಾರ್ನ ಮದುವೆಯಾಗುತ್ತಲೇ ಮನೆಯ ಎಲ್ಲ ಜವಾಬ್ದಾರಿಯನ್ನು ಸುನೀತಾ ಕೈಗೆ ಕೊಟ್ಟರು. ಆದರೆ ಸುನೀತಾಳ ದೃಷ್ಟಿಯಲ್ಲಿ ಯಾವಾಗಲೂ ಅತ್ತೆ ಮಾವ ಪ್ರತಿಕ್ಷಣ ಯಾವುದಾದರೂ ಒಂದು ತೊಂದರೆಯಲ್ಲಿ ನನ್ನನ್ನು ದೂಕುತ್ತಾರೆ ಎಂದು ಅಂದುಕೊಳ್ಳುತ್ತಿದ್ದಳು. ನನ್ನ ಮದುವೆಯಾಗಿ ಇನ್ನೂ ಜಾಸ್ತಿ ದಿನ ಆಗಿಲ್ಲ, ಆಗಲೇ ಅತ್ತೆ ಮನೆಯ ಎಲ್ಲ ಜವಾಬ್ದಾರಿಯನ್ನು ನನ್ನ ತಲೆಯ ಮೇಲೆ ಹೇರಿದ್ದಾರೆ. ನಾನು ಹಗಲು ರಾತ್ರಿ ಎನ್ನದೆ ಅತ್ತೆ ಮಾವನ ಸೇವೆಯನ್ನು ಮಾಡಬೇಕು ಎಂದು ಹೇಳಿ ಪ್ರತಿ ಸಾರಿ ಗಂಡನ ಜೊತೆ ಜಗಳವಾಡಲು ಪ್ರಯತ್ನಿಸುತ್ತಿದ್ದಳು.
ಈ ಮನೆಗೆ ಸೊಸೆಯಾಗಿ ಬಂದಿಲ್ಲ ಎಂದು ನನಗೆ ಅನಿಸುತ್ತದೆ. ನಿಮ್ಮ ಅಪ್ಪ ಅಮ್ಮನ ಸೇವೆ ಮಾಡುವ ಸೇವಕಿಯಾಗಿ ಬಂದಿದ್ದೇನೆ ಎಂದು ನನಗೆ ಅನಿಸುತ್ತದೆ. ಇದೇ ರೀತಿ ಪ್ರತಿದಿನ ಯಾವುದಾದರೂ ಒಂದು ನೆಪ ತೆಗೆದು ಜಗಳವಾಡುತ್ತಲೇ ಇದ್ದಳು. ಈ ರೀತಿ ಪ್ರತಿದಿನ ತನ್ನ ತಂದೆ ತಾಯಿಯ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳುತ್ತಿದ್ದರೆ ಕುಮಾರ್ಗೂ ಕೂಡ ತುಂಬ ತಲೆನೋವಾಗಿ ಪರಿಣಮಿಸಿತು. ಮದುವೆ ಫಂಕ್ಷನ್ಗೆಂದು ಸುನೀತಾ ತನ್ನ ಗಂಡನ ಜೊತೆ ಹೋಗಲು ತುಂಬ ಉತ್ಸಾಹದಿಂದ ರೆಡಿಯಾಗಿದ್ದಳು. ಆಗ ಕುಮಾರ್, ಸ್ವತಃ ನೀನು ಎಲ್ಲಿಗಾದರೂ ಹೋಗು, ಆದರೆ ಅಪ್ಪ ಅಮ್ಮನಿಗೆ ಮನೆಯ ಊಟವನ್ನು ಕೊಟ್ಟು ಅವರಿಗೆ ಔಷಧಿಯನ್ನು ಕೊಟ್ಟು ಹೋಗು ಎಂದು ಹೇಳಿದ. ಇಷ್ಟೆಲ್ಲ ಕೆಲಸ ಮಾಡಿ ನಾವು ಮದುವೆಗೆ ಹೋದರೆ ಮದುವೆಯೆಲ್ಲ ಮುಗಿದು ಹೋಗಿರುತ್ತದೆ. ನೀವು ಹೊರಗಿನಿಂದ ಫುಡ್ ಆರ್ಡರ್ ಮಾಡಿ, ನಾನು ಅಷ್ಟರಲ್ಲಿ ರೆಡಿಯಾಗುತ್ತೇನೆ, ನಾವಿಬ್ಬರು ಕೂಡಿ ಮದುವೆಗೆ ಹೋಗೋಣ ಎಂದಳು. ಆಗ ಕುಮಾರ್, ನನ್ನ ತಂದೆ ತಾಯಿ ಈ ವಯಸ್ಸಿನಲ್ಲಿ ಹೊರಗಿನಿಂದ ಆರ್ಡರ್ ಮಾಡಿದ್ದ ಫುಡ್ಡನ್ನು ತಿನ್ನುವುದಿಲ್ಲ. ಇಷ್ಟು ಮಾತನಾಡುವ ಬದಲು ನೀನು ಬೇಗ ಬೇಗ ಅಡುಗೆ ಮಾಡಬಹುದಲ್ಲ ಎನ್ನುವ ಕುಮಾರ್ ಮಾತನ್ನು ಕೇಳಿ ಸುನೀತಾಳಿಗೆ ತುಂಬ ಕೋಪ ಬಂದಿತು. ನನ್ನ ಜೀವನವೆಲ್ಲ ಬರೀ ನಿಮ್ಮ ಚಾಕರಿ ಮಾಡುವುದರಲ್ಲಿ ಮುಗಿದು ಹೋಯಿತು. ನಿಮ್ಮನ್ನು ಮದುವೆಯಾಗಿ ನನ್ನ ಜೀವನವನ್ನು ನಾನು ಹಾಳು ಮಾಡಿಕೊಂಡೆ ಎಂದಾಗ ಸೊಸೆಯ ಮಾತು ಕೇಳಿ ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿಯವರು ತುಂಬ ನೊಂದುಕೊಂಡರು. ಇದೇ ಕೋಪದಿಂದ ಅವರು ಮದುವೆಗೂ ಕೂಡ ಹೋಗಲೇ ಇಲ್ಲ. ಕುಮಾರ್ ಎಷ್ಟೇ ಸಮಾಧಾನ ಮಾಡಿದರೂ ಸುನೀತಾ ಯಾವುದಕ್ಕೂ ಬಗ್ಗಲಿಲ್ಲ. ಆಗ ಸುನೀತಾ ಕೋಪದಿಂದ, ನಿಮ್ಮ ತಂದೆ ತಾಯಿಯ ಸೇವೆಯನ್ನು ನಾನು ಮಾಡಲು ಇಲ್ಲಿಗೆ ಬಂದಿಲ್ಲ. ನೀವು ಯಾಕೆ ಸುಮ್ಮನೆ ವೃದ್ಧಾಶ್ರಮಕ್ಕೆ ನಿಮ್ಮ ತಂದೆ ತಾಯಿಯನ್ನು ಸೇರಿಸಬಾರದು ಎಂದಾಗ ಕುಮಾರ್ಗೆ ತುಂಬ ಕೋಪ ಬಂದಿತು. ನೀನು ನಿನ್ನ ಮನಸ್ಸಿನಲ್ಲಿ ಏನೆಂದುಕೊಳ್ಳುತ್ತಿದ್ದೀಯಾ? ನನ್ನ ತಂದೆ ತಾಯಿಯ ಬಗ್ಗೆ? ಅವರಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ವಯಸ್ಸಾದವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬನ್ನಿ ಎಂದು ನೀನು ನನಗೆ ಉಪದೇಶ ಮಾಡುತ್ತಿದ್ದೀಯಾ? ನಿಜಕ್ಕೂ ನನ್ನ ಸಂಬಂಧಿಕರು ಸುತ್ತಮುತ್ತಲಿನವರು ಏನೆಂದುಕೊಳ್ಳುತ್ತಾರೆ? ಆಗ ಸುನೀತಾ, ನಿಮ್ಮ ತಂದೆ ತಾಯಿಯ ಬಗ್ಗೆ ಇಷ್ಟೆಲ್ಲ ಯೋಚಿಸುತ್ತಿದ್ದೀರಾ, ಆದರೆ ಮದುವೆಯಾಗಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ, ಆದರೆ ನನ್ನ ಬಗ್ಗೆ ಕಿಂಚಿತ್ತೂ ನಿಮಗೆ ಕರುಣೆ ಇದೆಯೇ? ನನಗೂ ನಿಮ್ಮನ್ನು ಕಂಡರೆ ತುಂಬ ಇಷ್ಟ. ಸ್ವಲ್ಪ ಅರ್ಥ ಮಾಡಿಕೋ. ನನ್ನ ತಂದೆ ತಾಯಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ಸುನೀತಾಳನ್ನು ಸಮಾಧಾನ ಮಾಡಿದ ಕುಮಾರ್. ಒಂದು ದಿನ ಕುಮಾರ್ ಆಫೀಸಿಂದ ಸುನೀತಾಗೆ ಫೋನ್ ಮಾಡಿ, ಸುನೀತಾ, ಒಂದು ಒಳ್ಳೆಯ ವಿಷಯ. ನನಗೆ ಆಫೀಸ್ನಿಂದ ಆಸ್ಟ್ರೇಲಿಯಾಗೆ ಕಳಿಸುತ್ತಿದ್ದಾರೆ. ಅಲ್ಲಿ ಸಂಬಳ ಚೆನ್ನಾಗಿರುತ್ತದೆ, ನಮ್ಮ ಜೀವನ ಸೆಟ್ಲಾಗುತ್ತದೆ ಎಂದನು. ಆಗ ಸುನೀತಾ ತುಂಬ ಖುಷಿಯಾದಳು. ಆ ಖುಷಿಯಾದ ಸಮಾಚಾರ ಕೇಳಿ ಸುನೀತಾ ಈ ವಯಸ್ಸಾದ ಅತ್ತೆ ಮಾವನಿಂದ ವಿಮುಕ್ತಿ ದೊರಕುತ್ತದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಸ್ವೀಟ್ ಬಾಕ್ಸ್ ತೆಗೆದುಕೊಂಡು ತನ್ನ ತಂದೆ ತಾಯಿಗೆ ಈ ಒಳ್ಳೆಯ ವಿಷಯವನ್ನು ಹೇಳಲು ಹೋದ ಕುಮಾರ್.
ಆಗ ರೂಮ್ನಲ್ಲಿ ಕೃಷ್ಣಕುಮಾರ್ ಅವರು ಇರಲಿಲ್ಲ. ವಿಜಯಲಕ್ಷ್ಮಿ ಅವರು ನೀರನ್ನು ಕುಡಿಯಲು ಪ್ರಯತ್ನಿಸುತ್ತಿದ್ದರು, ಆದರೆ ಅದು ಆಗುತ್ತಿರಲಿಲ್ಲ. ಆಗ ಕುಮಾರ್ ಸುನೀತಾಳನ್ನು ಕರೆದು, ಸುನೀತಾ, ಅಮ್ಮನಿಗೆ ಸ್ವಲ್ಪ ಬಿಸಿ ನೀರು ತೆಗೆದುಕೊಂಡು ಬಾ, ಅಮ್ಮ ತುಂಬ ಕೆಮ್ಮುತ್ತಿದ್ದಾರೆ ಎಂದಾಗ ತಕ್ಷಣ ವಿಜಯಲಕ್ಷ್ಮಿ ಅವರು, ಸೊಸೆ ಈಗಾಗಲೇ ಕೋಪದಲ್ಲಿದ್ದಾಳೆ, ಈಗ ಬಿಸಿ ನೀರು ಕೇಳಿದರೆ ಮತ್ತಷ್ಟು ಕೋಪಗೊಳ್ಳುತ್ತಾಳೆ ಎಂದು ಮಗನಿಗೆ ಏನನ್ನೂ ಹೇಳದೆ ಮೌನವಾಗಿ ಕುಳಿತುಕೊಂಡರು. ಆಗ ಕುಮಾರ್ ಅಲ್ಲಿ ಕುಳಿತುಕೊಂಡು, ಆಗ ವಿಜಯಲಕ್ಷ್ಮಿ ಅವರು, ನೋಡಪ್ಪ ಕುಮಾರ್, ಈ ಫ್ಯಾನ್ ಸರಿಯಾಗಿ ತಿರುಗುವುದಿಲ್ಲ, ಆದರಿಂದಾಗಿ ರಾತ್ರಿಯೆಲ್ಲ ನಮಗೆ ನಿದ್ರೆ ಬರುವುದಿಲ್ಲ, ಅದಕ್ಕಾಗಿ ಸ್ವಲ್ಪ ಫ್ಯಾನನ್ನು ರಿಪೇರಿ ಮಾಡಿಸಿಕೊಂಡು ಬಾ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ನನ್ನ ಔಷಧಿ ಹಾಗೆ ನಿಮ್ಮ ತಂದೆಯ ಔಷಧಿ ಕೂಡ ಖಾಲಿಯಾಗಿದೆ ಎಂದು ಕೇಳಿದಾಗ ಕುಮಾರ್ನ ತಾಯಿಯ ಪರಿಸ್ಥಿತಿಯನ್ನು ಕಂಡು ಶಾಕ್ ಆದನು. ಆಸ್ಟ್ರೇಲಿಯಾದಲ್ಲಿ ಉದ್ಯೋಗ ದೊರಕಿದೆ. ಒಂದು ಒಳ್ಳೆಯ ಸಮಾಚಾರವನ್ನು ಹೇಳಲು ಬಂದ ಕುಮಾರ್ ತನ್ನ ತಾಯಿಗೆ ಈ ವಿಷಯವನ್ನು ಹೇಗೆ ಹೇಳಬೇಕೆಂದು ಕೂಡ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಸುನೀತಾ ರೂಮಿಗೆ ಬಂದು, ಅತ್ತೆ, ನಾನು ನಿಮ್ಮ ಔಷಧಿಗಳನ್ನೆಲ್ಲ ಆರ್ಡರ್ ಮಾಡಿದ್ದೇನೆ. ಇನ್ನು ಈ ಫ್ಯಾನ್ನ ವಿಷಯಕ್ಕೆ ಬಂದರೆ ಫ್ಯಾನನ್ನು ರಿಪೇರಿ ಮಾಡುವ ಅವಶ್ಯಕತೆ ಇಲ್ಲ ಎಂದು ಹೇಳುವಾಗ ಸೊಸೆಯ ಮಾತನ್ನು ಕೇಳಿ ವಿಜಯಲಕ್ಷ್ಮಿ ಅವರು ಆಶ್ಚರ್ಯಗೊಂಡರು. ಆಗ ಸುನೀತಾ, ನಿಮ್ಮ ಮಗ ಇನ್ನು ನಿಮಗೆ ಹೇಳಿಲ್ಲವಾ? ಇವರಿಗೆ ಆಸ್ಟ್ರೇಲಿಯಾದಲ್ಲಿ ಒಳ್ಳೆಯ ಉದ್ಯೋಗ ಸಿಕ್ಕಿದೆ, ನಾವು ಅಲ್ಲಿಗೆ ಹೋಗಿ ನೆಲೆಸಲಿದ್ದೇವೆ ಎಂದಾಗ ಸೊಸೆಯ ಮಾತನ್ನು ಕೇಳಿ ವಿಜಯಲಕ್ಷ್ಮಿಯವರು ಶಾಕ್ ಆದರು. ಆಗ ಹೊರಗಿನಿಂದ ಒಳಗೆ ಬರುತ್ತಿದ್ದ ಕೃಷ್ಣಕುಮಾರ್ ಅವರು ಸೊಸೆಯ ಮಾತುಗಳನ್ನು ಕೇಳಿ ಕಲ್ಲಿನ ಹಾಗೆ ನಿಂತುಕೊಂಡರು. ಅವರ ಕಣ್ಣುಗಳಲ್ಲಿ ನೋವಿನಿಂದ ಕಣ್ಣೀರು ಬರತೊಡಗಿದವು. ತಮ್ಮ ಮಗನ ಅಭಿವೃದ್ಧಿಯನ್ನು ಕಂಡು ತಂದೆ ತಾಯಿ ಇಬ್ಬರು ಸಂತೋಷಪಟ್ಟರು. ಆದರೆ ನಮ್ಮಿಂದ ದೂರವಾಗುತ್ತಿದ್ದಾನೆ ಎಂದು ಆ ತಂದೆ ತಾಯಿ ಇಬ್ಬರು ನೊಂದುಕೊಂಡರು. ಆಗ ಕೃಷ್ಣಕುಮಾರ್ ಅವರು, ಮಗ ಕುಮಾರ್, ನೀನು ಸುನೀತಾ ಇಬ್ಬರು ಆಸ್ಟ್ರೇಲಿಯಾಗೆ ಹೋಗುತ್ತಿದ್ದೀರಿ ಅಲ್ಲವಾ? ನಾನು ನಿನ್ನ ತಾಯಿ ಈ ಮನೆಯಲ್ಲಿ ಇರುತ್ತೇವೆ ಅಲ್ಲವಾ? ಆದರೆ ಸೊಸೆ ಹೀಗೆ ಹೇಳುತ್ತಿದ್ದಾಳೆ ಫ್ಯಾನನ್ನು ರಿಪೇರಿ ಮಾಡಬಾರದು ಎಂದು. ಆಗ ವಿಜಯಲಕ್ಷ್ಮಿಯವರು, ನೀವು ಏನು ಮಾತನಾಡುತ್ತಿದ್ದೀರಾ? ಮಗ ಸೊಸೆ ಆಸ್ಟ್ರೇಲಿಯಾಗೆ ಹೋಗುತ್ತಿದ್ದಾರೆ. ನಮಗಿರುವುದು ಅವನೊಬ್ಬನೇ ಮಗ, ನಮಗಿರುವುದು ಅವನೊಬ್ಬನೇ ಆಸರೆ. ನಮ್ಮನ್ನು ಬಿಟ್ಟು ಅವನು ಒಬ್ಬನೇ ಹೇಗೆ ಹೋಗುತ್ತಾನೆ? ಹೌದಲ್ಲ? ಏನಪ್ಪ ಕುಮಾರ್, ನಿನ್ನ ಅಪ್ಪನಿಗೆ ನಿನ್ನ ಮಾತಿನ ಅರ್ಥ ಗೊತ್ತಾಗುತ್ತಿಲ್ಲ. ನೀನು ಅವರಿಗೆ ಅರ್ಥವಾಗುವಂತೆ ಹೇಳು. ಈ ಮಾತನ್ನು ಕೇಳುತ್ತಲೇ ಕುಮಾರ್ನ ಮುಖ ಬದಲಾಗಿ ಹೋಯಿತು. ಆಗ ಸುನೀತಾ ಕುಮಾರ್ಗೆ ಸನ್ನೆ ಮಾಡುತ್ತಾ ಕಣ್ಣಿನಲ್ಲೇ ಮಾತನಾಡತೊಡಗಿದಳು. ತಂದೆ ತಾಯಿಯನ್ನು ಆಶ್ರಮಕ್ಕೆ ಕಳಿಸುತ್ತಿದ್ದೇನೆ ಎಂದು ಹೇಳು ಎಂದು ಕಣ್ಣಿನಲ್ಲಿ ಸನ್ನೆ ಮಾಡುತ್ತಿದ್ದಳು.
ಆದರೆ ಕುಮಾರ್ಗೆ ಮಾತನಾಡಲು ಧೈರ್ಯ ಬರಲಿಲ್ಲ. ಆಗ ಕೃಷ್ಣಕುಮಾರ್ ಅವರಿಗೆ ವಿಷಯ ಅರ್ಥವಾಯಿತು. ನೀವಿಬ್ಬರು ಕಣ್ಣಿನಲ್ಲಿ ಏನು ಮಾತನಾಡುತ್ತಿದ್ದೀರಾ ಎಂದು ಕೇಳಿದಾಗ ಆಗ ಕುಮಾರ್, ಅಪ್ಪ ನೀವಿಬ್ಬರು ನಾನು ಹೇಳುತ್ತಿರುವುದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ ಎಂದ ಕುಮಾರ್ ತಡಪಡಿಸುತ್ತಾ ಮಾತನಾಡುತ್ತಿರುವಾಗ ನಡುವೆ ಬಂದು ಸುನೀತಾ, ಏನು ಮಾತನಾಡುತ್ತಿದ್ದೀರಿ? ನಿಮಗೆ ಹೇಳಲು ಬರುವುದಿಲ್ಲ, ನಾನೆಲ್ಲ ಹೇಳುತ್ತೇನೆ. ಅತ್ತೆ ಮಾವನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುತ್ತೇವೆ ಎಂದು ಸರಿಯಾಗಿ ಹೇಳಿ ಎನ್ನುತ್ತಲೇ ಸುನೀತಾಳ ಮಾತನ್ನು ಕೇಳಿದ ವಿಜಯಲಕ್ಷ್ಮಿ ಹಾಗೂ ಕೃಷ್ಣಕುಮಾರ್ ಅವರು ಶಾಕ್ ಆದರು. ಆಗ ವಿಜಯಲಕ್ಷ್ಮಿಯವರಿಗೆ ತಮ್ಮ ಶರೀರದಲ್ಲಿ ಪ್ರಾಣವೇ ಇಲ್ಲವೆನ್ನುವಂತೆ ಆಯಿತು. ವಿಜಯಲಕ್ಷ್ಮಿಯವರು ತುಂಬ ನೊಂದುಕೊಂಡು ಎದ್ದು ನಿಂತು ಮಗ ಮತ್ತು ಸೊಸೆಗೆ ಒಂದೆರಡು ಹೊಡೆಯಬೇಕು ಎನ್ನುವಷ್ಟು ಸಿಟ್ಟು ಬಂದಿತು. ಆದರೆ ಆ ರೀತಿ ಮಾಡಿ ಮಗ ಸೊಸೆಯ ಮರ್ಯಾದೆ ತೆಗೆಯಬೇಕು ಎಂದು ಅಂದುಕೊಳ್ಳಲಿಲ್ಲ. ಅದಕ್ಕೆ ಬಾಯಿ ಮುಚ್ಚಿಕೊಂಡು ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರು ಹರಿಯತೊಡಗಿದವು. ಆಗ ಕೃಷ್ಣಕುಮಾರ್ ಅವರು ಹೆಂಡತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ಹೆಗಲ ಮೇಲೆ ಕೈಯಿಟ್ಟು ಅವರನ್ನು ಸಮಾಧಾನ ಮಾಡಿದರು. ಆಗ ಕೃಷ್ಣಕುಮಾರ್ ಅವರು ದುಃಖವನ್ನು ಅದುವಿಟ್ಟುಕೊಂಡು ಮಗನಿಗೆ ಹೀಗೆ ಹೇಳಿದರು, ನೀವಿಬ್ಬರು ಆಸ್ಟ್ರೇಲಿಯಾಕ್ಕೆ ಹೊರಟು ಹೋದರೆ ನಮ್ಮನ್ನು ವೃದ್ಧಾಶ್ರಮದಲ್ಲಿ ಸೇರಿಸುವ ಅವಶ್ಯಕತೆ ಏನಿದೆ? ಹಾಗೂ ಹೀಗೂ ನಾವು ಈ ಮನೆಯಲ್ಲಿ ಜೀವನ ಮಾಡುತ್ತೇವೆ. ನಿಮ್ಮ ತಾಯಿಯನ್ನು ನೋಡಿಕೊಳ್ಳುವಷ್ಟು ಸಾಮರ್ಥ್ಯ ನನಗಿದೆ. ಈ ಮನೆಯಲ್ಲಿಯೇ ಇದ್ದು ನಮ್ಮ ಉಳಿದ ಜೀವನವನ್ನು ಇಲ್ಲಿಯೇ ಸಾಗಿಸುತ್ತೇವೆ. ಆಗ ತಕ್ಷಣ ಕುಮಾರ್, ನಾವು ಆಸ್ಟ್ರೇಲಿಯಾಕ್ಕೆ ಹೋಗಬೇಕೆಂದರೆ ಈ ಮನೆಯನ್ನು ಮಾರಬೇಕು. ಆಸ್ಟ್ರೇಲಿಯಾದಲ್ಲಿ ಒಂದು ಸಣ್ಣ ಮನೆಗೂ ಕೂಡ ಬಾಡಿಗೆ ತುಂಬ ಜಾಸ್ತಿ ಇರುತ್ತದೆ. ಅದಕ್ಕೆ ಈ ಮನೆಯನ್ನು ಮಾರಿ ಆಸ್ಟ್ರೇಲಿಯಾದಲ್ಲಿ ಒಂದು ಸಣ್ಣ ಮನೆಯನ್ನು ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೇವೆ. ಆದರೆ ನೀವೇನು ತಲೆಕೆಡಿಸಿಕೊಳ್ಳಬೇಡಿ ಅಪ್ಪ, ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ನಾನು ಪೂರೈಸುತ್ತೇನೆ. ನಿಮಗೋಸ್ಕರ ಅಲ್ಲಿ ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇವೆ. ನಿಮಗೆ ಅಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ ಎಂದು ಹೇಳಿ ಮಗ ಸೊಸೆ ರೂಮಿಗೆ ಹೊರಟು ಹೋದರು. ಮಗನ ಮಾತುಗಳನ್ನು ಕೇಳಿ ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿ ಅವರು ಕದಲದೆ ಕಲ್ಲಿನಂತೆ ಕುಳಿತುಕೊಂಡರು. ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ನನ್ನ ಮಗ ತನ್ನ ಜವಾಬ್ದಾರಿಯನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ನಾವು ಬದುಕಿರುವಾಗಲೇ ನಮ್ಮ ಮನೆ, ಹೊಲ ಎಲ್ಲವೂ ನಮ್ಮಿಂದ ದೂರವಾಯಿತು. ಅಂದು ನಾವು ನಮಗೋಸ್ಕರ ಒಂದು ರೂಪಾಯಿಯನ್ನು ಇಟ್ಟುಕೊಳ್ಳದೆ ಮಗನಿಗೋಸ್ಕರ ಎಲ್ಲವನ್ನು ಖರ್ಚು ಮಾಡಿದ್ದಕ್ಕೆ ಮಗ ಈ ರೀತಿ ನಮಗೆ ಬುದ್ಧಿ ಕಲಿಸುತ್ತಾನೆ ಎಂದು ನಾನು ಎಂದೂ ಅಂದುಕೊಂಡಿರಲಿಲ್ಲ.
ಆಗ ನಾವು ನಮ್ಮ ಸಲುವಾಗಿ ಒಂದು ರೂಪಾಯಿಯನ್ನು ಇಟ್ಟುಕೊಳ್ಳದೆ ಎಲ್ಲವನ್ನು ಮಗನಿಗಾಗಿ ಖರ್ಚು ಮಾಡುತ್ತಿದ್ದೆವು. ಆದರೆ ಈಗ ಅದೇ ಮಗ ನಮ್ಮನ್ನು ವೃದ್ಧಾಶ್ರಮದ ಪಾಲು ಮಾಡುತ್ತಿದ್ದಾನೆ. ಆಗ ಗಂಡನ ಮಾತನ್ನು ಕೇಳಿದ ವಿಜಯಲಕ್ಷ್ಮಿ ಅವರು ಅಳುತ್ತಾ, ಇಂತಹ ಮಕ್ಕಳು ಯಾರಿಗೆ ಬೇಕು? ಮಕ್ಕಳಿಲ್ಲದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಕನಿಷ್ಠ ಪಕ್ಷ ಮಾತಿಗಾದರೂ ಅಪ್ಪ ಅಮ್ಮ ನೀವು ನಮ್ಮ ಜೊತೆ ಆಸ್ಟ್ರೇಲಿಯಾಗೆ ಬನ್ನಿ ಎಂದು ಕೇಳಲಿಲ್ಲ. ನೀವು ವೃದ್ಧಾಪ್ಯದಲ್ಲಿ ನಮ್ಮ ಜೊತೆ ಇರಿ ಎಂದು ಒಂದು ಮಾತನ್ನು ಕೂಡ ಆಡಲಿಲ್ಲ. ಈಗ ಅವನು ತನ್ನ ಭವಿಷ್ಯಕ್ಕಾಗಿ ತನ್ನ ತಂದೆ ತಾಯಿಗಳನ್ನು ತ್ಯಾಗ ಮಾಡುತ್ತಿದ್ದಾನೆ ಎಂದುಕೊಂಡು ಇಬ್ಬರು ನೊಂದುಕೊಳ್ಳತೊಡಗಿದರು. ಆಗ ಕೃಷ್ಣಕುಮಾರ್ ಅವರು ಇನ್ನು ಈ ಕಣ್ಣಿನಲ್ಲಿ ಏನೇನು ನೋಡಬೇಕು ಎಂದು ಹೇಳಿದರು. ಆಸ್ಟ್ರೇಲಿಯಾಗೆ ಹೋಗಲು ಇನ್ನೂ 15 ದಿನ ಮಾತ್ರ ಉಳಿದಿವೆ. ಸುನೀತಾ ಆಸ್ಟ್ರೇಲಿಯಾಗೆ ಹೋಗಲು ಎಲ್ಲ ಪ್ಯಾಕಿಂಗ್ ಮಾಡುತ್ತಿದ್ದಳು. ಮನೆಯಲ್ಲಿನ ಸಾಮಾನುಗಳನ್ನೆಲ್ಲ ಹೊಂದಿಸುತ್ತಾ ಸುನೀತಾ ವಿಜಯಲಕ್ಷ್ಮಿಯವರಿಗೆ ಹೇಳಿದಳು, ನಿಮಗೆ ಇಷ್ಟವಾದ ವಸ್ತುಗಳನ್ನು ತಂದು ಮನೆಯನ್ನೆಲ್ಲ ಕಸದ ತೊಟ್ಟಿಯನ್ನಾಗಿ ಮಾಡಿದ್ದೀರಿ ಅಂದಾಗ ವಿಜಯಲಕ್ಷ್ಮಿಯವರು, ನೋಡಮ್ಮ ಸುನೀತಾ, ಇದೆಲ್ಲ ಕಸ ಅಲ್ಲ, ಇದೆಲ್ಲ ನನ್ನ ಮನೆಗಾಗಿ ತೆಗೆದುಕೊಂಡಿರುವ ವಸ್ತುಗಳಿವು. ಈ ವಸ್ತುಗಳನ್ನೆಲ್ಲ ನಾನು ತುಂಬ ಇಷ್ಟಪಟ್ಟು ತೆಗೆದುಕೊಂಡಿದ್ದೀನಿ. ಈ ವಸ್ತುಗಳಲ್ಲಿ ನಮಗೆ ತುಂಬ ನೆನಪುಗಳಿವೆ. ಆದರೆ ನಿಮಗೆಲ್ಲ ಇದು ಗೊತ್ತಾಗುವುದಿಲ್ಲ, ಇದರ ಅವಶ್ಯಕತೆಯೂ ನಿಮಗಿಲ್ಲ. ಅತ್ತೆ, ನೀವು ಎಷ್ಟೇ ಹೇಳಿದರೂ ಇವನ್ನೆಲ್ಲ ನಾವು ಮಾರುತ್ತಿದ್ದೇವೆ, ಇವುಗಳ ಅವಶ್ಯಕತೆ ನಮಗಿಲ್ಲ, ಇವುಗಳನ್ನು ತೆಗೆದುಕೊಂಡು ನಾವೇನು ಮಾಡೋದು ಎಂದು ಹೇಳಿ ಸುನೀತಾ ಹಳೆಯ ವಸ್ತುಗಳನ್ನೆಲ್ಲ ಒಂದು ಮೂಲೆಯಲ್ಲಿ ಇಡಲು ಶುರು ಮಾಡಿದಳು. ಕುಮಾರ್ ಕೂಡ ಮನೆಯನ್ನು ಮಾರಲು ತುಂಬ ಪ್ರಯತ್ನಗಳನ್ನು ಮಾಡತೊಡಗಿದನು. 2 ದಿನದಲ್ಲಿಯೇ ಮನೆಯನ್ನು ಕೊಂಡುಕೊಳ್ಳಲು ಒಬ್ಬ ಪಾರ್ಟಿ ದೊರಕಿದ. ತಕ್ಷಣ ಕುಮಾರ್ ತನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರಲು ಎಲ್ಲ ಏರ್ಪಾಟುಗಳನ್ನು ಮಾಡತೊಡಗಿದ. ಅದೇ ಖುಷಿಯಲ್ಲಿ ಸುನೀತಾ ತನ್ನ ಅತ್ತೆ ಮಾವ ಎಲ್ಲ ವಸ್ತುಗಳನ್ನು ಸರಿಯಾಗಿ ಜೋಡಿಸತೊಡಗಿದಳು. ಹೋಗುವಾಗ ವಿಜಯಲಕ್ಷ್ಮಿ ಹಾಗೂ ಕೃಷ್ಣಕುಮಾರ್ ಅವರು ಆ ಮನೆಯನ್ನು ನೋವಿನಿಂದ ಹಿಂತಿರುಗಿ ನೋಡಿದರು. ಮತ್ತೊಂದು ಕಡೆ ಕೃಷ್ಣಕುಮಾರ್ ಅವರು ಆಲೋಚಿಸಲು ಶುರು ಮಾಡಿದರು. ತಂದೆ ತಾಯಿಗೋಸ್ಕರ ಒಂದು ಕ್ಷಣವೂ ಆಲೋಚಿಸದ ನನ್ನ ಮಗ ಅವನು ಈ ರೀತಿ ಬದಲಾಗುತ್ತಾನೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಮಗನಿಗಾಗಿ ಎಷ್ಟೊಂದೆಲ್ಲ ತ್ಯಾಗ ಮಾಡಿದ್ದೇವೆ, ಆದರೆ ನಾವು ವೃದ್ಧಾಪ್ಯದಲ್ಲಿ ಅವರಿಗೆ ಬೇಡದ ವಸ್ತುವಾಗುತ್ತೇವೆ. ಮಕ್ಕಳು ತಮ್ಮ ಭವಿಷ್ಯಕ್ಕಾಗಿ ತಂದೆ ತಾಯಿಯನ್ನು ಎಲ್ಲಾದರೂ ಹೇಗಾದರೂ ಬಿಟ್ಟು ತಮಗೆ ಅಡೆತಡೆ ಆಗಬಾರದು ಎಂದು ತಮ್ಮ ಜವಾಬ್ದಾರಿಯಿಂದ ಕೈ ತೊಳೆದುಕೊಳ್ಳುತ್ತಾರೆ. ಅದು ಮನೆಯ ಸ್ಟೋರ್ ರೂಮ್ ಆಗಿರಬಹುದು, ಮನೆಯ ಒಂದು ಮೂಲೆಯಾಗಿರಬಹುದು, ವೃದ್ಧಾಶ್ರಮವಾಗಿರಬಹುದು ಅಥವಾ ರೋಡಿನಲ್ಲಾಗಿರಬಹುದು, ಎಲ್ಲಾದರೂ ವಯಸ್ಸಾದವರನ್ನು ಬಿಟ್ಟು ಹೋಗುತ್ತಾರೆ.
ಆಶ್ರಮಕ್ಕೆ ಹೋಗುತ್ತಿರುವಾಗ ವಿಜಯಲಕ್ಷ್ಮಿಯವರು ತಮ್ಮ ಗಂಡನ ನೋವಿನಿಂದ ಕೂಡಿದ ಮುಖವನ್ನು ನೋಡುತ್ತಾ ಕುಳಿತುಕೊಂಡರು. ಹೀಗಿರುವಾಗ ಕೃಷ್ಣಕುಮಾರ್ ಅವರಿಗೆ ಏನೋ ನೆನಪಿಗೆ ಬಂದು ಕುಮಾರ್ನನ್ನು ಕರೆದು, ಆಗ ತಕ್ಷಣ ಕುಮಾರ್, ನಾವು ಸ್ವಲ್ಪ ಹೊತ್ತಿಗೆ ಆಶ್ರಮದಲ್ಲಿ ಸೇರಿಕೊಳ್ಳುತ್ತೇವೆ ಎಂದು ಹೇಳಿದ. ಮಗನ ಮಾತುಗಳನ್ನು ಕೇಳಿ ಸುಮ್ಮನಾದರು. ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿ ಅವರನ್ನು ಆಶ್ರಮದಲ್ಲಿ ಬಿಟ್ಟು ಬಂದನು ಮಗ ಕುಮಾರ್. ಕುಮಾರ್ ಮನೆಗೆ ಬಂದ ತಕ್ಷಣ ಮನೆಯ ಡಾಕ್ಯುಮೆಂಟ್ಗಳನ್ನೆಲ್ಲ ತೆಗೆಯಲು ಶುರು ಮಾಡಿದ. ಆಗ ತನ್ನ ತಂದೆಯ ರೂಮಿನಲ್ಲಿ ಸುನೀತಾ ಜೋರಾಗಿ ಕೂಗಿದಳು. ತಕ್ಷಣ ಕುಮಾರ್ಗೆ ಅಲ್ಲಿಂದ ತನ್ನ ತಂದೆಯ ರೂಮಿಗೆ ಓಡಿ ಹೋದ. ಆಗ ಸುನೀತಾ, ನಿಮ್ಮ ತಂದೆಯ ರೂಮಿನಲ್ಲಿ ಈ ಟ್ರಂಕ್ ಇತ್ತು ಎಂದು ಹೇಳಿದಳು. ನಿಮ್ಮ ತಾಯಿ ತಮ್ಮ ಎಲ್ಲ ವಸ್ತುಗಳನ್ನೆಲ್ಲ ಇದರಲ್ಲಿ ಮುಚ್ಚಿಡುತ್ತಿದ್ದರು. ಅದಕ್ಕೆ ಬೀಗ ಹಾಕಿ ತುಂಬ ಜಾಗ್ರತೆಯಿಂದ ಮುಚ್ಚಿ ಇಡುತ್ತಿದ್ದರು. ಒಂದು ಸಾರಿ ಬೀಗವನ್ನು ಒಡೆದು ಇದರಲ್ಲಿ ಏನಿದೆ ಎಂದು ನೋಡಿ ಎಂದಳು ಸುನೀತಾ. ತಕ್ಷಣ ಕುಮಾರ್ ಅದರ ಬೀಗವನ್ನು ಒಡೆದು ಅದರಲ್ಲಿ ತುಂಬ ವಸ್ತುಗಳಿದ್ದವು. ಅವೆಲ್ಲವೂ ಕುಮಾರ್ಗೆ ಸಂಬಂಧಪಟ್ಟ ವಸ್ತುಗಳು. ಇವುಗಳನ್ನೆಲ್ಲ ತೆಗೆದುಕೊಳ್ಳಲು ಅವರ ತಂದೆ ಎಷ್ಟು ಸಾರಿ ಓವರ್ ಟೈಮ್ ಕೆಲಸ ಮಾಡಿದ್ದಾರೋ ಅವರಿಗೆ ಗೊತ್ತಿಲ್ಲ. ಅವುಗಳನ್ನೆಲ್ಲ ನೋಡುತ್ತಾ ಕುಮಾರ್ನ ಕಣ್ಣುಗಳಲ್ಲಿ ನೀರು ಬರತೊಡಗಿದವು. ಆಗ ಸ್ವಲ್ಪ ಧೈರ್ಯ ಮಾಡಿಕೊಂಡು ನಡುಗುತ್ತಿರುವ ಕೈಗಳಿಂದಲೇ ಅದರಲ್ಲಿರುವ ವಸ್ತುಗಳನ್ನು ಒಂದೊಂದಾಗಿ ಹೊರತೆಗೆಯತೊಡಗಿದ. ಕುಮಾರ್ ತನ್ನ ಚಿಕ್ಕ ವಯಸ್ಸಿನಲ್ಲಿ ಬರೆದ ಗೊಂಬೆಯ ಚಿತ್ರವೊಂದು ಆ ಪೆಟ್ಟಿಗೆಯಲ್ಲಿ ಕಾಣಿಸಿತು. ಅವನು ತನ್ನ ತಂದೆ ತಾಯಿಯ ಜೊತೆ ಕೈಗಳನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವ ಚಿತ್ರವನ್ನು ನೆನಪು ಮಾಡಿಕೊಂಡನು. ಆಗ ಅವನು ಚಿಕ್ಕ ವಯಸ್ಸಿನಲ್ಲಿ ಬರೆದ ಆ ಚಿತ್ರವನ್ನು ನೋಡಿ ಅವನು ತನ್ನ ತಂದೆ ತಾಯಿಗೆ ನಾನು ಯಾವಾಗಲೂ ನಿಮ್ಮ ಕೈಗಳನ್ನು ಬಿಡುವುದಿಲ್ಲ ಎಂದು ಹೇಳಿದ ಮಾತು ನೆನಪಿಗೆ ಬಂದಿತು. ಆ ದಿನ ಆ ಮಾತನ್ನು ಕುಮಾರ್ ಗಂಗಾ ನದಿಯಲ್ಲಿ ಕೈಬಿಟ್ಟಿದ್ದನು. ಅವನಿಗೆ ಭಾರವಾದ ಮನಸ್ಸಿನಿಂದ ಅವನಿಗೆ ಭೂಮಿಯೊಳಗೆ ಹೂತು ಹೋದಂತೆ ಅನಿಸುತ್ತಿತ್ತು. ಮತ್ತೆ ಆ ಪೆಟ್ಟಿಗೆಯಲ್ಲಿ ಹುಡುಕಿದಾಗ ಅದರಲ್ಲಿ ಒಂದು ಕವರ್ ಕಂಡಿತು. ಆ ಕವರ್ನಲ್ಲಿ ಯಾವುದೋ ಪೇಪರ್ಗಳಿದ್ದವು. ಅವುಗಳನ್ನು ನೋಡುತ್ತಲೇ ಕುಮಾರ್ ಕಲ್ಲಿನಂತಾಗಿ ಹೋದ. ಅದರಲ್ಲಿರುವ ಪೇಪರ್ಗಳನ್ನು ತೆಗೆದು ಓದುವಾಗ ಕುಮಾರ್ನ ಕಾಲ ಕೆಳಗೆ ಇರುವ ಭೂಮಿ ಜಾರಿ ಹೋದಂತಾಯಿತು. ಅವನ ಮನಸ್ಸಿನಲ್ಲಿ ಬಾಲ್ಯದ ನೆನಪುಗಳೆಲ್ಲವೂ ಬರತೊಡಗಿದವು. ತಲೆಯೆಲ್ಲ ಸಿಡಿದು ಹೋಗುತ್ತಿದೆ ಎನ್ನುವಷ್ಟು ಭಾರವಾಗಿ ತೊಡಗಿತು. ತಕ್ಷಣ ಸುನೀತಾ, ಏನಾಯಿತು ನಿಮಗೆ, ನೀವೇಕೆ ಮಾತನಾಡುತ್ತಿಲ್ಲ, ಯಾಕೆ ಈ ರೀತಿ ಕೂತಿದ್ದೀರಿ ಎಂದು ಕೇಳಿದಳು. ಆಗ ಸುನೀತಾ ಆ ಪೇಪರ್ಗಳನ್ನೆಲ್ಲ ತನ್ನ ಗಂಡನ ಕೈಯಿಂದ ತೆಗೆದುಕೊಂಡಳು. ಉತ್ಸಾಹದಿಂದ ಪೇಪರನ್ನು ಓದಲು ಶುರು ಮಾಡಿದಳು. ಸುನೀತಾಗೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗುತ್ತಿಲ್ಲ. ಕೃಷ್ಣಕುಮಾರ್ ಹಾಗೂ ವಿಜಯಲಕ್ಷ್ಮಿ ಅವರು 25 ವರ್ಷಗಳ ಹಿಂದೆ ಕುಮಾರ್ನನ್ನು ಒಂದು ಆಶ್ರಮದಿಂದ ದತ್ತು ತೆಗೆದುಕೊಂಡಿದ್ದರು.
ಎಂದು ಆ ಪೇಪರ್ನಲ್ಲಿ ಬರೆದಿತ್ತು. ಆಗ ಕುಮಾರ್ ಜೋರು ಜೋರಾಗಿ, ನಾನು ಎಂತಹ ಕೆಲಸವನ್ನು ಮಾಡಿದೆ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಿಲ್ಲ ಎಂದು ಜೋರಾಗಿ ಕೂಗಾಡತೊಡಗಿದನು. ನನ್ನ ಸಂತೋಷ ಕೋರಿಕೆಗಳನ್ನು ಎಲ್ಲವನ್ನು ಈಡೇರಿಸಲು ನನ್ನ ತಂದೆ ತಾಯಿ ತಮ್ಮ ಸಂತೋಷ ಆಸೆಗಳನ್ನೆಲ್ಲ ಪಕ್ಕಕ್ಕಿಟ್ಟಿದ್ದರು. ಆದರೆ ಈಗ ಅವರು ವಯಸ್ಸಾದ ಮೇಲೆ ನಾನು ಅವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದೇನೆ. ನನ್ನನ್ನು ಕಣ್ಣಿನ ರೆಪ್ಪೆಯ ಹಾಗೆ ನೋಡಿಕೊಂಡಿದ್ದ ನನ್ನ ತಂದೆ ತಾಯಿಯನ್ನು ನಾನು ಈಗ ಕಣ್ಣಿನ ರೆಪ್ಪೆಯಾಗಿ ನೋಡಿಕೊಳ್ಳಲಾಗದೆ ವೃದ್ಧಾಶ್ರಮದಲ್ಲಿ ಸೇರಿಸಿದೆ ಎಂದು ಅಳುತ್ತಾ ಕುಮಾರ್ ತನ್ನ ಫ್ಲೈಟ್ ಟಿಕೆಟನ್ನು ಚೂರು ಚೂರಾಗಿ ಹರಿದು ಹಾಕಿದ. ನಂತರ ಪಾರ್ಟಿಗೆ ಫೋನ್ ಮಾಡಿ ನಾನು ಮನೆಯನ್ನು ಮಾರುವುದಿಲ್ಲ ಎಂದು ಹೇಳಿದ. ಕುಮಾರ್ ಹೇಳಿದ ಮಾತುಗಳನ್ನು ಕೇಳಿ ಸುನೀತಾ ತಕ್ಷಣ ಎದ್ದು ನಿಂತುಕೊಂಡಳು. ಅವನು ಹೇಳುತ್ತಿರುವುದನ್ನು ಕೇಳಿ ಆಶ್ಚರ್ಯಗೊಂಡಳು. ಆಗ ಕುಮಾರ್ ಸುನೀತಾಳ ಹತ್ತಿರ ಬಂದು, ನನ್ನ ತಂದೆ ತಾಯಿಯ ಜೊತೆ ಇರಲು ನಿನಗೆ ಇಷ್ಟವಿಲ್ಲದಿದ್ದರೆ ನಿನಗೆ ಇಷ್ಟ ಬಂದ ಕಡೆ ನೀನು ಹೋಗಬಹುದು. ನಾನು ನನ್ನ ತಂದೆ ತಾಯಿಯನ್ನು ತಿರುಗಿ ನನ್ನ ಮನೆಗೆ ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ. ನಾನು ಆಸ್ಟ್ರೇಲಿಯಾಗೆ ಕೂಡ ಹೋಗುವುದಿಲ್ಲ. ನಾನು ಇಲ್ಲೇ ಇದ್ದು ಉದ್ಯೋಗವನ್ನು ಮಾಡುತ್ತಾ ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಆಗ ಸುನೀತಾ ಕೂಡ ಅಳುತ್ತಾ ಕುಮಾರ್ನ ಕಡೆ ನೋಡುತ್ತಾ ನಿಂತುಕೊಂಡಳು. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.